ನಮಸ್ಕಾರ ಕರ್ನಾಟಕ News B Alert ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಇಂದು ವಿಶೇಷವಾದಂತ ಮಕ್ಕಳ ಶಿಕ್ಷಣದ ಕುರಿತು ಇವತ್ತು ನಮ್ಮ ವಾಹಿನಿ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ನೀಲಗುಂದ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದ ಒಂದು ಮಕ್ಕಳಿಗಾದ ಅನ್ಯಾಯ ಇವತ್ತು ನಿಮ್ಮ ಮುಂದೆ ನಾವು ಸುದ್ದಿಯನ್ನು ಹೇಳಬೇಕಾಗಿದೆ. ಬಹಳ ನೋವಿನ ಸಂಗತಿಯ ಸುದ್ದಿ. ಶಿವಶರಣೆ ಶಿವಪ್ಪನವರ ಪ್ರೌಢಶಾಲೆ ಅಂದ್ರೆ 8, 9, 10 ಮೂರು ತರಗತಿಯಲ್ಲಿ ಓದುತ್ತಿರುವ ಮಕ್ಕಳು 141 ಮಕ್ಕಳ ಸಂಖ್ಯೆ ಇದೆ. ಇದು ಅನುದಾನ ಶಾಲೆ, ಏಡೆಡ್ ಸ್ಕೂಲ್. ಈ ಸ್ಕೂಲಿನಲ್ಲಿ ಸುಮಾರು ವರ್ಷದಿಂದ ಅಂದ್ರೆ 7-8 ತಿಂಗಳಿಂದ ಒಬ್ಬ ಹಿಂದಿ ಶಿಕ್ಷಕರನ್ನು ಹೊರತುಪಡಿಸಿದರೆ ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ, ಸಮಾಜ, ದೈಹಿಕ ಶಿಕ್ಷಕ ಯಾವ ಒಬ್ಬ ಶಿಕ್ಷಕನೂ ಇಲ್ಲ. ಒಬ್ಬನೇ ಒಬ್ಬ ಶಿಕ್ಷಕ, ಹಿಂದಿ ಶಿಕ್ಷಕ. ಇಂಥ ಪರಿಸ್ಥಿತಿಯಲ್ಲಿ 141 ಮಕ್ಕಳ ಪರಿಸ್ಥಿತಿ ಏನು? ಇದರ ಬಗ್ಗೆ ಯಾರು ವಿಚಾರ ಮಾಡ್ತಾ ಇಲ್ಲ. ಸ್ಥಳೀಯ ಶಾಸಕರಂತ ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರು ಈ ಶಿಕ್ಷಣದ ಮಕ್ಕಳ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ. ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬಿ ಆಫೀಸರ್ ತಲೆ ಕೆಡಿಸ್ಕೊಂಡಿಲ್ಲ. ಜಾನಕಿ ಮೇಡಮ್ ಜಿಲ್ಲಾಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ. ಈ ಸುದ್ದಿ ಸನ್ಮಾನ್ಯ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪನವರಿಗೆ ಈ ಮಾಧ್ಯಮ ನಿಮಗೆ ಹೇಳ್ತಾ ಇದೆ. ಬಾದಾಮಿ ಕಡೆ ಒಂದ್ ಕ್ಷಣ ನೋಡಿ, 141 ಮಕ್ಕಳ ಪರಿಸ್ಥಿತಿ ಇವತ್ತಿನ ದಿವಸ ಅವರ ಶಿಕ್ಷಣಕ್ಕೆ ವಂಚನೆ ಆಗೋದಕ್ಕೆ ಯಾರು ಹೊಣೆಗಾರರು? ಮಕ್ಕಳ ಮೇಲೆ ನಿಮ್ದೇನೇನ್ರಿ? ಯಾವ ದ್ವೇಷ, ಯಾವ ಕಾರಣಕ್ಕಾಗಿದು? ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು ಅನ್ನುವಂಥ ವೇದಾಂತದ ಮಾತುಗಳ ಭಾಷಣದಲ್ಲಿ ಮಾತನಾಡುವಂತ ಭಾಷಣಗಳ ಮಾತು. ಇವತ್ತು ನೀಲಗುಂದ ಗ್ರಾಮ ಸುಮಾರು 141 ಮಕ್ಕಳಂದ್ರೆ ಕಡಿಮೆ ಮಕ್ಕಳೇನ್ರಿ? ಇಂಥ ಪರಿಸ್ಥಿತಿ ಒಳಗ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೀದಿಗಿಳಿದು ಮಕ್ಕಳು ಬೀದಿಗಿಳಿದು ಪ್ರತಿಭಟನೆ ಮಾಡ್ಬೇಕೇನ್ರಿ? ಇದೆಂತ ನ್ಯಾಯ? ಭಾರತದ ಸಂಸ್ಕೃತಿ ಏನ್ರಿ ಇದು? ಶಿಕ್ಷಣ ವ್ಯವಸ್ಥೆ ಏನ್ರಿ ಇದು? ಇದೇನ್ರಿ ಎಜುಕೇಶನ್ ರೆವಲ್ಯೂಷನ್ ಅಂತ ಹೇಳೋದು? ಶೈಕ್ಷಣಿಕ ಪರ್ವ ಭಾರತ ಮುನ್ನಡೆಯುತ್ತದೆ ಅಂತ ಹೇಳುವಂತದ್ದು ನಾಚಿಕೆಡೆ ಅನ್ಸಲ್ವೇನ್ರಿ ನಿಮ್ಗೆಲ್ಲರಿಗೂ? ಈ ವಾಹಿನಿ ಸುಮ್ಮನೆ ಕುತ್ಕೊಳ್ಳಲ್ಲ. ಸರ್ಕಾರವನ್ನು ಎಚ್ಚರಿಸೋದಾಗ್ಲಿ, ಅಧಿಕಾರಗಳನ್ನು ಎಚ್ಚರಿಸೋದಾಗ್ಲಿ, ಮಕ್ಕಳಿಗೆ ಏನಾದರೂ ಈ ಶಿಕ್ಷಣದ ತರಗತಿ ವಿದ್ಯಾಭ್ಯಾಸದಲ್ಲಿ ಏನಾದರೂ ಶಿಕ್ಷಕರನ್ನ ನೀವು ನೇಮಕಾತಿ ಮಾಡದೇ ಇದ್ದಲ್ಲಿ, ಅವ್ರಿಗೆ ಏನಾದರೂ ನೀವು ಶಿಕ್ಷಣವನ್ನು ಸರಿಯಾದ ಸಮಯಕ್ಕೆ ನೀವು ಕೊಡದೇ ಇದ್ದಲ್ಲಿ ಇದಕ್ಕೆ ಹೊಣೆಗಾರ ಯಾರು ಹೇಳ್ಬೇಕು? ಹೇಳಿ, ಯಾರು ಹೊಣೆಗಾರ ಇದಕ್ಕೆ?
ನಿಮ್ಮ ಮಕ್ಕಳಾದ್ರೆ ಬೇರೆ ಬೇರೆ ಶಾಲೆಯಲ್ಲಿ ದುಡ್ಡಿದ್ದವ್ರು ಏನಪ್ಪಾ, ದುಡ್ಡಿದ್ದವ್ರು ಒಳ್ಳೊಳ್ಳೆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. ನೀಲಗುಂದ ಗ್ರಾಮದ ಸುತ್ತಮುತ್ತ ಹಳ್ಳಿಗಳು ಬರ್ತಾವು, ಬಂಕನೇರಿ, ಹಣಮಸಾಗರ, ಮಮಟಗೇರಿ, ಹೀಗೆ ಸುಮಾರು ಸುತ್ತಮುತ್ತಲ ಹಳ್ಳಿಯ ಮಕ್ಕಳು ಬಂದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಆ ಮಕ್ಕಳಿಗೆ ಶಿಕ್ಷಕರಿಲ್ಲ, ಕನ್ನಡವನ್ನು ಪಾಠ ಮಾಡುವ ಶಿಕ್ಷಕರಿಲ್ಲ, ಇಂಗ್ಲಿಷನ್ನು ಕಲಿಸುವ ಶಿಕ್ಷಕರಿಲ್ಲ, ಗಣಿತ ಲೆಕ್ಕಗಳನ್ನು ಹೇಳುವರಿಲ್ಲ, ವಿಜ್ಞಾನವನ್ನು ತರಗತಿ ಹೇಳುವ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಲ್ಲ, ಸಮಾಜವನ್ನು ಹೇಳುವ ಶಿಕ್ಷಕರಿಲ್ಲ ಅಂದ್ರೆ ಮಕ್ಕಳ ಪರಿಸ್ಥಿತಿ ಏನ್ರಿ? ಜಿಲ್ಲಾಧಿಕಾರಿಗಳೇ, ಸ್ಥಳೀಯ ಶಾಸಕರೇ, ತತ್ಕ್ಷಣವಾಗಿ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಗೆ ಮತ್ತು ಬೋಧನೆ ಮಾಡತಕ್ಕಂಥ ಗುರುಗಳ ವ್ಯವಸ್ಥೆ ಮಾಡಲೇಬೇಕು, ಮಾಡಲೇಬೇಕು. ಮಾಡದೇ ಇದ್ರೆ ಈ ರಾಜ್ಯದಲ್ಲಿ ಬಹಳ ಕೆಟ್ಟ ಪರಿಣಾಮವನ್ನು ಈ ವಾಹಿನಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದೆ. ಇದು ಎಚ್ಚರಿಕೆ. ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಮಾನ್ಯ ವೀಕ್ಷಕರೇ, ಇದು ಮಾನವ ಹಕ್ಕುಗಳಲ್ಲಿ ಶೈಕ್ಷಣಿಕ ಹಕ್ಕನ್ನು ಕಿತ್ಕೊಳ್ಳೋದಿದೆಯಲ್ಲ ದೊಡ್ಡ ಅಪರಾಧ, ಸಂವಿಧಾನದ ದೊಡ್ಡ ಅಪರಾಧ. ಇಷ್ಟಿದ್ರೂ ಪಾಲಕರು ಬೀದಿಗಿಳಿದು, ಮಕ್ಕಳು ಬೀದಿಗಿಳಿದು ಈ ರೀತಿ ಹೋರಾಟ ಮಾಡೋದಿದೆಲ್ಲ ನಾಚಿಕೆಡ್ ಅನ್ಸಲ್ಲೇನ್ರಿ ನಮಗೆ? ಏನಿದು? BO officer ಕೇಳಿದ್ರೆ ಹಾರ್ಕಿ ಉತ್ತರ ಕೊಡ್ತಾರೆ, ಸಾರ್ ಇದು ಮ್ಯಾನೇಜ್ಮೆಂಟ್ ಸಾರ್, ಯಾರೋ ಒಬ್ರು ಮ್ಯಾನೇಜ್ಮೆಂಟ್ ಅಂತೆ, ಗುರು ಸಿದ್ದೇಶ್ವರ ಜಗದ್ಗುರು ಗುರು ಸಿದ್ದೇಶ್ವರ ಪೀಠ ಸಂಸ್ಥೆ ಗುಳೇದಗುಡ್ಡವರ ಅಡಿಯಾಳದಲ್ಲಿ ಇದು ನಡೀತಾ ಇದೆ ಅಂತೆ, ಅದಕ್ಕೆ ಮ್ಯಾನೇಜ್ಮೆಂಟ್ ಅವರೇ ಕಾರಣ ಅಂತ. ಯಾವನೋ ಒಬ್ಬ ಮನುಷ್ಯ ಇದಕ್ಕೆ ಯಮನಪ್ಪ ದಳಪತಿ ಅಂತಿದಾರಂತೆ, ಮುರುಡಿ ಅವರಂತವ್ರು, ಅವನು ಇದಕ್ಕೆ ಅಧ್ಯಕ್ಷ. ಎಲ್ಲಿದೆಯಪ್ಪ ದಳಪತಿ? ನಿಮ್ಮ ಮಕ್ಕಳನ್ನ ಹೀಗೆ ಮಾಡ್ತೀನಪ್ಪ ದಳಪತಿ, ಮ್ಯಾನೇಜ್ಮೆಂಟ್ ಸ್ಕೂಲ್ ಮಾಡಿ 141 ಮಕ್ಕಳ ಶಿಕ್ಷಣ ವಂಚಿತ ಮಾಡಿದ ಉತ್ತರ ಕೊಡ್ತೀನಪ್ಪ ನೀನು, ಇದಕ್ಕೆ ಯಾರು ಹೊಣೆ? ಮ್ಯಾನೇಜ್ಮೆಂಟ್ ಅವ್ರನ್ನ ತತ್ಕ್ಷಣವಾಗಿ ಇವ್ರ ಮ್ಯಾಗ ನಾವು ಪ್ರಾಸಿಕ್ಯೂಷನ್ ಮಾಡಬಹುದು, ಇವ್ರ ಮೇಲೆ ಶಿಕ್ಷೆ ಕೊಡಿಸಬಹುದು. ಮಕ್ಕಳ ಶಿಕ್ಷಣ ವಂಚಿತ ಮಾಡಿದಂತ ಮ್ಯಾನೇಜ್ಮೆಂಟ್ ಮೇಲೆ ನಾವು ಕ್ರಮ ತಗೊಳ್ಬೇಕು. ಸುಮ್ಮನೆ ಬಿಡಲ್ಲ ನಾವು, ಸುಮ್ಮನೆ ಕುತ್ಕೊಳ್ಳಲ್ಲ ಈ ಮಾಧ್ಯಮ. ಪ್ಲೀಸ್ ಅಲರ್ಟ್, ಅಲರ್ಟ್ ಅಂತ ಹೆಸರು ಇಟ್ಕೊಂಡಿದ್ದೇವೆ, News B Alert ಅಂತ ಹೆಸರು ಇಟ್ಕೊಂಡಿದ್ದೇವೆ, ಅಲರ್ಟ್ ಆಗೇ ಆಗ್ತೀವಿ ನಾವು ಮಕ್ಕಳ ವಿಷಯದಲ್ಲಿ. ಏನಿದು ನಾಚಿಕೆ ಅನ್ಸಲ್ಲೇನ್ರಿ ನಿಮ್ಗೆಲ್ಲರಿಗೂ? ಏನ್ ಮಾಡ್ತಾ ಇದೆ ಜಿಲ್ಲಾಡಳಿತ? ಏನ್ ಮಾಡ್ತಾ ಇದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು? ಏನ್ ಮಾಡ್ತಾ ಇದೆ ಜನಪ್ರತಿನಿಧಿಗಳು? ಉತ್ತರ ಕೊಡಿ, ಜನರಿಗೆ ಉತ್ತರ ಕೊಡಿ, ಮಕ್ಕಳಿಗೆ ನ್ಯಾಯ ಕೊಡಿ. ಅಸಹ್ಯ ಅನ್ಸುತ್ತಪ್ಪ ನಮ್ಗೆ, ಅಸಹ್ಯ ಅನ್ಸುತ್ತೆ. What is the admission? ಸನ್ಮಾನ್ಯ ಸಿದ್ದರಾಮಯ್ಯನವರೇ, 2018ರ ಚುನಾವಣೆಯಲ್ಲಿ ನಿಮಗೆ ಭವಿಷ್ಯ ಕೊಟ್ಟಂತ ಮತಕ್ಷೇತ್ರ ತಾವು ಸ್ವಲ್ಪ ತಿರ್ಗಾ ನೋಡಿ. ನಿಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ, ವಾಪಸ್ ನೋಡಿ, ನ್ಯಾಯ ಕೊಡಿಸಿ, ಮಕ್ಕಳ ವಿದ್ಯಾಭ್ಯಾಸ ಕೊಡಿಸಿ, ಮಕ್ಕಳನ್ನು ಶಿಕ್ಷಣವಂತರ ಮಾಡ್ರಿ, ಉದ್ಧಾರ ಮಾಡ್ರಿ. ಬಡವರ ಮಕ್ಕಳು ಬಡವರ ಮಕ್ಕಳು ಅಂತ ಹೇಳ್ತೀರಿ ಭಾಷಣದಲ್ಲಿ.
ಏನ್ರಪ್ಪ ಇದ್ರ ಬಗ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಈ ಸುದ್ದಿ ಕೇಳಿದ ಮೇಲೆ ಬಹಳ ನೋವಾಗ್ತಾ ಇದೆ. ಆ ಮಕ್ಕಳು ಬೀದಿಗೆ ಬರ್ತಾರೇನ್ರಿ? ಬೀದಿಗೆ ಬರ್ಬೇಕೇನ್ರಿ ಮಕ್ಕಳು ಬೀದಿಗೆ? ಏನ್ ಪ್ರಜಾಪ್ರಭುತ್ವನ ಏನಪ್ಪ ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ, ಆಲ್ ರೈಟ್, ನೋಡೋಣ. ಇದಕ್ಕೆ ಮುಂದಿನ ದಿನಮಾನದಲ್ಲಿ ಏನಾದರೂ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಮ್ಮ News B Alert ನಾವು ಮಕ್ಕಳ ಜೊತೆ ಇರ್ತೀವಿ. 141 ಮಕ್ಕಳ ಜೊತೆ ವಿರುದ್ಧ ನಾವು ಬೀದಿಗಿಳಿದು ಹೋರಾಟ ಮಾಡೋದಲ್ಲ, ಪ್ರಾಸಿಕ್ಯೂಷನ್ ಮಾಡ್ಬೇಕಾಗುತ್ತೆ ಮ್ಯಾನೇಜ್ಮೆಂಟ್ನವರು. ಇದು ನಮ್ಮ ವಾಹಿನಿಯಿಂದ ನಿಮ್ಗೆ ಕೊಡ್ತಕ್ಕಂಥ ಎಚ್ಚರಿಕೆ, ಇದು ಗೊತ್ತಿರಲಿ. ಮ್ಯಾನೇಜ್ಮೆಂಟ್ ಅವರೇ, ನಿಮಗಂಕರ ಆಡಳಿತ ನಡೆಸಲಿಕ್ಕೆ ಆಗುದಿಲ್ಲ. ಒಂದ್ ಕೆಲಸ ಮಾಡಿ, ಆ ಶಾಲೆಯ ಏನಿವತ್ತಿನ ಪ್ರೌಢಶಾಲೆ ಇದೆಯಲ್ಲ, ಆ ಪ್ರೌಢಶಾಲೆ ಆ ಗ್ರಾಮದ ಪ್ರಾಪರ್ಟಿ, ಆ ಗ್ರಾಮದ ಜನತೆಯ ಆಸ್ತಿ. ಆ ಶಾಲೆಯನ್ನು ಕಟ್ಟಿದವರು, ಆ ಪ್ರೌಢ ಶಾಲೆಯನ್ನು ಕಟ್ಟಿದವರು ಸರ್ಕಾರ ಅಲ್ಲ, ಆ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ತಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ. ಯಾಕೆ ಅಂತಂದ್ರೆ ಇಲ್ಲಿನ ಬಿಟ್ರೆ 8ನೇ ತರಗತಿ ಮಕ್ಕಳು ಹೋಗ್ಬೇಕಂದ್ರೆ ಒಂದು ಬಾದಾಮಿ ಬರ್ಬೇಕು, ಇಲ್ಲಾಂದ್ರೆ ಕುಳಗೇರಿ ಕ್ರಾಸಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಕೆರೂರ್ಗೆ ಹೋಗ್ಬೇಕು. ಇದು ಸುತ್ತಮುತ್ತ ಗುಡ್ಡದ ಮಧ್ಯದಲ್ಲಿರ್ತಕ್ಕಂಥ ಶಾಲೆ, ಇನ್ಕನ್ವೀನಿಯಂಟ್ ಟ್ರಾನ್ಸ್ಪೋರ್ಟ್, ಇನ್ಕನ್ವೀನಿಯಂಟ್ ಸಾರಿಗೆ ವ್ಯವಸ್ಥೆ ಇಲ್ಲದ ವ್ಯವಸ್ಥೆಯಲ್ಲಿದೆ ಶಾಲೆ. ನಿಮಗೆ ಮ್ಯಾನೇಜ್ಮೆಂಟ್ ಮಾಡಕ್ಕಾಗದೇ ಇದ್ರೆ ಒಂದ್ ಕೆಲಸ ಮಾಡಿ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ರೆ, ಸಿದ್ದರಾಮಯ್ಯ ಸಾಹೇಬ್ರೆ, ಒತ್ತಿ ಒತ್ತಿ ಹೇಳ್ತೀನಿ ನಿಮ್ಗೆ ಮನವಿ ನಂದು. ಬಾದಾಮಿಯ ನೀಲಗುಂದ ಗ್ರಾಮದ ಮಕ್ಕಳ ಪರವಾಗಿ ನನ್ನ ಮನವಿ, ನನ್ನ ವಾಹಿನಿಯ ಮುಖಾಂತರ ತಮಗ ಮನವಿ. ಆ ಒಂದು ಸಂಸ್ಥೆ ಅನುದಾನ ಶಾಲೆ ಇದೆಯಲ್ಲ, ಆ ಶಾಲೆಯನ್ನ ಆಡಳಿತ ವರ್ಗಕ್ಕೆ ನಿರ್ವಹಣೆ ಮಾಡ್ಲಿಕ್ಕೆ ಆಗುದಿಲ್ಲ. ದಯಮಾಡಿ ಪ್ರಾಪರ್ಟಿ ಇದೆ, ಶಾಲೆ ಇದೆ, ಆ ಗ್ರಾಮಕ್ಕೆ ಮತ್ತು ಸುತ್ತಮುತ್ತಲಿರ್ತಕ್ಕಂಥ 5-6 ಹಳ್ಳಿ ಜನರ ರೈತರ ಮಕ್ಕಳಿಗೆ, SC, ST, OBC ಮಕ್ಕಳು, ಎಲ್ಲಾ ವರ್ಗದ ಮಕ್ಕಳಿದ್ದಾರೆ ಅಲ್ಲಿ. ಅದರಲ್ಲಿ ವಿಶೇಷ ಹೆಣ್ಣು ಮಕ್ಕಳಿದ್ದಾರೆ. ನಮ್ಮಲ್ಲಿ ಒಂದು ಸಂಸ್ಕೃತಿ ಇದೆ, ಹೆಣ್ಣು ಮಕ್ಕಳನ್ನ ಊರ್ ಬಿಟ್ಟು ಕಳ್ಸಲ್ಲ. ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂದ್ರೆ ತತ್ಕ್ಷಣವಾಗಿ 8 ಮತ್ತು 9ನೇ ತರಗತಿ ಒಂದು ಪ್ರೌಢಶಾಲೆಯನ್ನ ಆ ಗ್ರಾಮಕ್ಕೆ ಅದೇ ಸ್ಥಳದಲ್ಲಿ ಇದನ್ನ ರಿಜೆಕ್ಟ್ ಮಾಡಿ ಹೋಗೋದು. ಅದೇನೋ ನ್ಯಾಯಾಲಯದಲ್ಲಿ ಇದೆ ಅಂತ ನಮಗೇನೋ ಗೊತ್ತಿಲ್ಲ, ರಿಜೆಕ್ಟ್ ಮಾಡಿ ಅದೇ ಒಂದು ವರ್ಗದಲ್ಲಿ ಸರ್ಕಾರಿ ಶಾಲೆಯನ್ನು ತೆರೆಯಿರಿ, ಮಕ್ಕಳಿಗೆ ನ್ಯಾಯ ಕೊಡಿಸಿ. ಇದು ನನ್ನ ಸರ್ಕಾರಕ್ಕೆ ಮನವಿ, ಇದು ವಾಹಿನಿ ಮನವಿ, ಎಲ್ಲ ಗ್ರಾಮಸ್ಥರ ಪರವಾಗಿ ನನ್ನ ಮನವಿ. ದಯಮಾಡಿ ಈ ಒಂದು ಮನವಿಯನ್ನು ಸ್ವೀಕರಿಸಬೇಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಪ್ಲೀಸ್. ಸನ್ಮಾನ್ಯ ಸ್ಥಳೀಯ ಶಾಸಕರಾದಂತ ಗೌರವಾನ್ವಿತ ಭೀಮಸೇನ್ ಚಿಮಕಟ್ ಸಾಹೇಬ್ರೆ, ನೀವು ನಮ್ಮ ಪರವಾಗಿ ಧ್ವನಿ ಎತ್ತಿ. ನೀಲಗುಂದ ಮತಕ್ಷೇತ್ರದ ನಿಮ್ಮ ಮತ ಹಾಕಿದ್ದಾರೆ, ವೋಟ್ ಹಾಕಿದ್ದಾರೆ ನಿಮ್ಗೆಲ್ಲರೂ. ಆ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಸರ್ಕಾರಕ್ಕೆ ಧ್ವನಿ ಎತ್ತಿ ಅಲ್ಲಿ ಒಂದು ಹೈಸ್ಕೂಲ್ ಅನ್ನು ಕೊಡ್ಬೇಕಂತಂದು ಹೈಸ್ಕೂಲ್ ಮಂಜೂರು ಮಾಡಿಸ್ಬೇಕು. ಇದಕ್ಕೆ ಹೋರಾಟ ಮಾಡ್ಬೇಕು ಶಾಸಕರು. Please, it's my humble request, please ಮಾಡಬೇಕು, ಪ್ಲೀಸ್ ಹಂಬಲ್. ಓಕೆ, ನೋಡೋಣ ಮುಂದಿನ ಸುದ್ದಿ ಏನಂತ. ನಮಸ್ಕಾರ.
ಒಬ್ಬೊಬ್ರ ಮಾತಾಡ್ರಿ, ಒಬ್ಬೊಬ್ರ.
ಅಲ್ವಾ, ಹಿರಿಯರು ಬರ್ರಿ, ಹಿರಿಯರು ಬರ್ರಿ ಅಂತೀರಿ. ಹಿರಿಯರು ಬಂದ್ರೆ ಈ ನಮೂನಿ ಮರ್ಯಾದೆ ಕೊಡ್ತೀರಿ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ News B Alert ವಾಹಿನಿ. ಇದು ಜನಪರ ಧ್ವನಿ.